AKASHVANI DHARWAD. ಕಿರುನಾಟಕ ರೇಡಿಯೋ ರಿಪೇರಿ. ಡಾಕ್ಟರ್ ಜ್ಯೋತ್ಸ್ನಾ ಕಾಮತ್ ಅವರ ಮೂಲ ಹರಟೆಯನ್ನು ಬಾನುಲಿಗೆ ಅಳವಡಿಸಿದವರು ಪ್ರಭಾ ಶಿರೂರ. ಕೇಳಿ ಕಿರುನಾಟಕ ರೇಡಿಯೋ ರಿಪೇರಿ.
ರೀ,
ಏನ್ರಿ
ನಾ ಎಷ್ಟು ಹೇಳಿದ್ರು ಕ್ಯೂಟ್ರ ಹಂಗೆ ಕೂತ್ ಬಿಟ್ಟಿರಲ್ರಿ.
ಏನು ಹೇಳ್ದಿ ನೀನು? ಮುಂಜಾನೆ ಎದ್ದು ಕೂಡಲೇ ಪೇಪರ್ ಓದ್ಲಿಕ್ಕೆ ಬಿಡೋದಿಲ್ಲ ನೋಡು ಸುಮಾ ನೀನು.
ಒಂದು ತಾಸಾತು ಪೇಪರ್ ಹಿಡ್ಕೊಂಡು ಕೂತು, ಇನ್ನೂ ಮುಗ್ದಿಲ್ಲೇನೋ? ನನ್ನ ಮಾತಂದ್ರೆ ಅಸಡ್ಡೆ ನಿಮಗೆ.
ಈ ಎರಡೂ ಕಿವಿ ಇರೋದ ನಿನ್ನ ಮಾತು ಕೇಳಲಿಕ್ಕೆ. ಹ್ಞೂ ಹೇಳು ಚಿನ್ನ, ನಾ ಎಲ್ಲರೇ ಹೋಗೋದಾದ್ರೂ ನಿನ್ನ ಮಾತ ಕೇಳಿ ಹೋಗ್ತೀನಿ, ಹೇಳು.
ಸಾಕು ಹೋಗ್ರಿ. ನಿನ್ನೆ ಶಾಂತಾಬಾಯಿ ಬಂದಿದ್ರು
ಏನಂತಿದ್ರು? ನನ್ನ ಕೇಳಿ ಬಂದಿದ್ರನು?
ಅಲ್ರಿ. ಟಿ ವಿಯೊಳಗೆ ಚಂದನ್ ಕಾರ್ಯಕ್ರಮ ಆಯ್ತಂತ, ಹೊಸ ಸೀರೀಸ್ ಶುರು ಆಗ್ಯದಂತ ನಿನ್ನಿಂದ.
ಹ್ಞೂ, ಅದಕ್ಕೆ ನಾ ಏನು ಮಾಡಂತಿ?
ಒಂದು ಟಿ ವಿ ಸೆಟ್ ಖರೀದಿ ಮಾಡೋಣ್ರಿ ನಾವು.
ತಿರ್ಗಾ ಮುರ್ಗಾ ತಿರ್ಗಾ ಮುರ್ಗಾ ಅಲ್ಲೇ ಬರ್ತೀನಿ ನೋಡಿ ನೀ ಸುಮಾನಿ. ಎಷ್ಟು ಸರಿ ಹೇಳಿಲ್ಲ ನಾ ಟಿ ವಿ ತಗೊಳ್ಳೋದು ಬ್ಯಾಡ ಅಂತ.
ಬಣ್ಣದ ಬ್ಯಾಡ್ರಿ, ಕಪ್ಪು ಬೆಳಪಿನ ಟಿವಿನ ತಗೊಳ್ಳೋಣ, ಅದಕ್ಕೆ ಹೆಚ್ಚು ಖರ್ಚು ಬರೋದಿಲ್ಲ.
ಖರ್ಚಿನ ಸಲುವಾಗಿ ಅಲ್ಲ, ಟಿ ವಿ ಹಚ್ಚಿ ಅದ್ರ ಮುಂದೆ ಕೂತ್ರ ಎಲ್ಲ ಮರ್ತು ಹೋಗ್ತದ.
ಓ,
ಮನೆಗೆ ಯಾರು ಬರೋ ಹಂಗಿಲ್ಲ, ಹೋಗುವ ಹಂಗಿಲ್ಲ. ಬಂದರೂ ಟಿ ವಿ ಹಚ್ಕೊಂಡು ಮೂಕ್ರಂಗ್ ಕೂಡುದು.
ಎಲ್ಲ ಕಾರ್ಯಕ್ರಮಗಳನ್ನ ಯಾಕೆ ನೋಡಬೇಕು? ಬೇಕಾದ ಕೆಲವ ನೋಡಿದ್ರಾತು.
ಮನ್ಯಾಗ ಇದ್ದ ಮ್ಯಾಲ ಹಂಗೆಲ್ಲ ಆಗೋದಿಲ್ಲ.
ಯಾಕ?
ಅಮೇರಿಕಾ ಯುರೋಪ್ದಾಗ ಸತತ ಟಿ ವಿ ನೋಡಿ ಜನ ಎಲ್ಲ ಕೌಟುಂಬಿಕ ಜೀವನಾನ ಮರೀಲಿಕ್ಕೆ ಹತ್ಯಾರ.
ಆ ಹಾ ಹಾ
ಒಂದು ಸರಸ ಸಂಭಾಷಣೆ ಇಲ್ಲ, ನಗಚಾಟಿಗಿಲ್ಲ, ವಿನೋದಿಲ್ಲ, ಎಲ್ಲರೂ ಮಾತಾಡೋ ಕಲಾನ ಮರೀಲಿಕ್ಕೆ ಹತ್ಯಾರ.
ಹ್ಞೂ ನಿಮ್ಮ ಈ ಉಪದೇಶ ಯಾವಾಗಲೂ ಇದ್ದದ್ದು.
ನಂದೇನು ಇಲ್ಲಿ ನೋಡಿಲ್ಲಿ ಪೇಪರ್ದಾಗ ಏನು ಬರ್ದಾರ
ಏನು ಬರ್ದಾರ? ಟಿ ವಿ ತಗೋಬೇಡ್ರಿ ಅಂತ ಬರ್ದಾರೇನು?
<laughs> ಅಲ್ಲ ನೋಡು, ವಾರದಲ್ಲಿ ಒಂದು ದಿನವಾದರೂ ಪ್ರತಿ ಮನೆಯಲ್ಲಿ ಟಿ ವಿ ಹಚ್ಚಕೂಡದೆಂದು ಜರ್ಮನ್ ಹಿರಿಯರು ಸಲಹೆ ನೀಡಿದ್ದಾರೆ.
ಹ್ಞೂ, ರೋಗಿಗೆ ಬಯಸಿದ್ದ ಸಿಕ್ತಂತ.
ನೀ ಏನ ಅನುಸುಮ, ರೇಡಿಯೋಕ್ಕಿರೋ ಟಿ ವಿ ಈ ಟಿವಿಗಿಲ್ ನೋಡು, ಬೇಕಾದಲ್ಲಿ ಕೂತು ಕೆಲಸ ಮಾಡ್ಕೋತ ರೇಡಿಯೋ ಕೇಳಬಹುದು.
ಹೋಗ್ಲಿ ಬಿಡ್ರಿ, ಟಿ ವಿ ಬ್ಯಾಡಾದ್ರೆ ಬಿಡ್ರಿ, ರೇಡಿಯೋ ಆದ್ರೂ ತರ್ರಿ ಒಂದು ಚಲೋದು.
ಯಾಕ ಮನ್ಯಾಗ ಎರಡು ರೇಡಿಯೋ ಸೆಟ್ ಅವ, ಒಂದೊಂದು ಕಿವಿಯಿಂದ ಒಂದೊಂದು ಸೆಟ್ ಕೇಳಬಹುದು.
ಎರಡೂ ಕೆಟ್ಟವ್ರಿ. ನಿಮ್ಮದು ಹಳೇದಂತೂ ಪೂರ್ಣ ಬಾದಾಗ್ಯದ.
ಹ್ಞೂ
ವಿದೇಶಿ ಸೆಟ್ಗೆ ಬಿಡಿ ಭಾಗ ಸಿಗೋದಿಲ್ಲ ಅಂತ ಮೂಲೆ ಆಗ್ಬಿತ್ತು. ನಮ್ಮ ದೇಶದಾಗ ರೇಡಿಯೋ ಸಿಗೋದಿಲ್ಲ ಅನ್ನೋರ್ ಥರ ಇನ್ನೊಂದು ಸೆಟ್ಟು ವಿದೇಶದ ತಂದ್ರಿ. ನಾ ಬ್ಯಾಡ ಅಂದ್ರೆ ಎಲ್ಲಿ ಕೇಳ್ತೀರಿ ನೀವು? ಹೆಂಡ್ತಿ ಮಾತಂದ್ರ ಕಾಲ್ ಕಸ ನಿಮಗೆ.
ಸುಮಾ ಸುಮಾ ಸುಮಾ, ಬೆಳಗ್ಗೆ ಎದ್ದು ಕೂಡಲೇ ಹಿಂಗ ಸಿಡಿಮಿಡಿ ಸಿಡಿಮಿಡಿ ಮಾಡಿ ಇಡೀ ದಿನ ಮೂಡ್ ಯಾಕೆ ಕೆಡ್ಸ್ಕೋತಿ?
ನಾ ಏನಷ್ಟು ಮೂಡಿಲ್ಲ ಹೇಳ್ರಿ. ನಿಮ್ಗೆ ಚಹಾ ಬೇಕು ಹೌದಲ್ಲೋ ಈಗ?
ಚಹಾ ನಿನಗೂ ಕುಡಿಬೇಕನ್ಸಿದ್ರ ಮಾಡು.
ಆ ಹಾ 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 ನನಗೆ ಅನ್ಸಿದಂಗೆ ಮಾಡವ್ರಿ ಇವರೆಲ್ಲ.
<laughs> ಸಲಾಮ್ ಮೇಮ್ ಸಾಬ್.
ಹ್ಞೂ, ಸಲಾಮ್ ಸಲಾಮ್.
<laughs> ಹೇಳ್ರಿ, ಏನಾಗಬೇಕಾಗಿತ್ತು?
ನೋಡಪ್ಪ ಪಾಷಾ, ಈ ರೇಡಿಯೋದಲ್ಲ ಇದು ಮೌನ ವ್ರತ ಹಿಡಿದು ಅದನ್ನ ಮಾತಾಡಿಸ್ಬೇಕು ನೋಡಪ್ಪ.
ಹಾಂ ಹಾಂ ಅರೇ ರೇ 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 ರೇ, ಕೊಡ್ರಿ ಅಮ್ಮ, ಕೊಡ್ರಿ, ಜಲ್ದಿ ಕೊಡ್ರಿ.
ಏಯ್ ತಡಿ ತಡಿ, ಅಷ್ಟೇ ಅವಸರ ಮಾಡ್ತಿ. ಹ್ಞೂ ತಗೋ.
ಅರೆ ರೇ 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 ರೇ,
ಛೇ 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 ಛೇ, ಎಷ್ಟು ಗಡ್ಬಡಿ ಮಾಡ್ತೀಯೋ. ಅದ್ರ ಕತ್ ಹಿಸಿಗೆ ಚೆಲ್ಲಿ ಅದರ ಒಳಗಿನ ಭಾಗ ಎಲ್ಲ ಹೊರಗೆ ಎಳ್ದ್ಯಾ? ಈ ಕೆಂಪು ನೀಲಿ ಹಳದಿ ತಂತಿ ನೋಡಿದ್ರೆ ಆಪ್ರೇಷನ್ ಮಾಡೋ ಡಾಕ್ಟರು ಶರೀರದಿಂದ ಕರಳು ತೆಗ್ದಂಗೆ ಅನಿಸ್ತೈತೆ ನೋಡಪ್ಪ.
ಭಾಳ ಮಜಾ ಮಾತಾಡ್ತೀರಿ ಬಿಡ್ರಿ ಮೇಮ್ ಸಾಬ್.
ಅಯ್ಯಯ್ಯೋ, ಹಂಗೆಲ್ಲ ತಿರುಗಬೇಡ ಮಾರಾಯ. ಅಪರೂಪದ ಫಾರಿನ್ ರೇಡಿಯೋ ಅದ, ಪೂರ್ಣ ಕೆಡಿಸಿರ್ತೀನಿ ನೀನು.
ಏ ಕ್ಯಾ ಮೇಮ್ ಸಾಬ್, ಈ ಕೈ ಹಜಾರು ರೇಡಿಯೋ ರಿಪೇರಿ ಮಾಡೈತಿ.
ಓಹೋ, ಹಾಂ
ಎಷ್ಟು ವರ್ಷದಿಂದ ಮಾಡಾಕತ್ತೀವ್ರಿ ಈ ದಂಧೆ?
ಹ್ಞೂ.
ನಮ್ಮ ಅಜ್ಜ ಅಪ್ಪನ ಕಾಲದಿಂದ ಮಾಡಾಕತ್ತೀವ್ರಿ.
ಅಲ್ಲ ಪಾಷಾ, ಅವರು ಇದ ರೇಡಿಯೋ ರಿಪೇರಿ ದಂಧೆನ ಮಾಡ್ತಿದ್ರೇನಾ?
ಏ ನೈನಿ, ನನ್ನ ದಾದಾ ಬುಡನ್ ಸಾಬ ಕೊಡ ಪಾತ್ರೆ ರಿಪೇರಿ ಮಾಡ್ತಿದ್ದ.
ಹಾಂ ಹಾಂ, ಓಹೋ,
ಭಾಳ ಭರಭರಾಟೆ ಇತ್ತೇಳ್ರಿ ಅಮ್ಮ ಅವ್ರದ್ದು ದಂಧೆ.
ಹ್ಞೂ ಹ್ಞೂ
ಮತ್ತು ಈ ಮನಿ, ಈ ಅಂಗಡಿ ಅವನ ಕಟ್ಸಿದ್ ನೋಡ್ರಿ ಮೇಮ್ ಸಾಬ್.
ಹಾಂ ಹಾಂ ಹಾಂ. ಮತ್ತೇನಪ್ಪ?
ಓ ನನ್ನ ಬಾಪು ಏ ಇದನ್ನು ಗ್ಯಾರೇಜ್ ಮಾಡಿದ್ದ, ಮೋಟಾರು ಟ್ರಕ್ಕು ರಿಪೇರಿ ಮಾಡ್ತಿದ್ದ.
ಹಾಂ, ಹೌದಾ? ಹ್ಞೂ.
ಬಾಪ್ಗೆ ಬಾತ್ ಅದನ್ನೆಲ್ಲ ಮೋಡ್ಕ ಬಜಾರಕ್ಕೆ ಕಳಿಸಿ ನಾನು ಈ ರೇಡಿಯೋ ರಿಪೇರಿ ಶಾಪ್ ತೆಗೆದು ಕುಂತಿದ್ದು ನೋಡ್ರಿ.
ಅಲ್ಲ, ನಿನ್ನ ಮಾಲು ಮೋಡ್ಕಾ ಬಜಾರಕ್ಕೆ ಕಳ್ಸೋದಿಲ್ಲ ಹೌದಲ್ಲ ಮತ್ತೆ?
ಕ್ಯಾ ಕೈತಿ ಹೈ ಮೇಮ್ ಸಾಬ್, ಮೊನ್ನೆ ನಾ ಮಾಡಿದ್ದು ಮಿನಿಸ್ಟರ್ ಸಾಬರ ಪುರಾಣ ಸೆಟ್ ಫಸ್ಟ್ ಕ್ಲಾಸ್ ಹಾಡ್ತೈತ್ರಿ.
ಹ್ಞೂ,
ಹಾಂ, ಗುಜರಿ ಹಾಕಂತ ಕಳಿಸಿದ್ರು.
ಓಹೋ, ಹ್ಞೂ
ಈಗ ಬೇಕಾದ್ರೆ ಹೋಗಿ ನೋಡ್ರಿ, ಡ್ರಾಯಿಂಗ್ ರೂಮ್ನೊಳಗೆ ಭಗವಾನ್ ಕುಂತ ಕುಂತೈತ್ರಿ. <laughs> ಹಾಂ, ಮತ್ತು ಮೇಮ್ ಸಾಬ್ ನಿಮ್ಮದು ಹಂಗ ಮಾಡ್ತೀನಿ.
ಹಾಂ, ಆಗ್ಲಪ್ಪ.
ಹಾಂ, ನೀವು ಬೇಫಿಕರ್ ಹೋಗ್ರಿ, ಇನ್ನೊಂದು ಹದಿನೈದು ದಿನದಾಗ ಮಾಡಿಟ್ಟಿರ್ತೀನಿ.
ಹಾಂ
ಹಾಂ,
ಹಾಂ, ಆಗಲಿ ಆಗಲಿ, ಚಲೋ ಮಾಡಿಟ್ಟಿರಾ, ನಾ ಬರ್ತೇನೆ.
ಆಗಲಿ. ಅಚ್ಚಾ, ಸಲಾಮ್ ಮೇಮ್ ಸಾಬ್.
ಸಲಾಮ್ ಸಲಾಮ್
ಸಲಾಮ್ ಮೇಮ್ ಸಾಬ್. ಸಲಾಮ್ ಮೇಮ್ ಸಾಬ್.
ಸಲಾಮ್. ಎಲ್ಲಿಗೆ ಬಂತಪ್ಪ ನನ್ನ ಸೆಟ್ ರಿಪೇರಿ?
ಏ ಮೇಮ್ ಸಾಬ್, ಕಹಾಂ ಸೆ ಖರೀದಾ ಮೇಮ್ ಸಾಬ್ ಈ ಸೆಟ್ಟು?
ಯಾಕ?
ಆಹಾ, ನೋಡಾ ಸಿಗಂಗಿಲ್ಲ, ಹೊರಗಿನ ಫ್ರೇಮ್ ಫಸ್ಟ್ ಕ್ಲಾಸ್ ಐತಿ ನೋಡ್ರಿ.
ಅಲ್ಲೋ ಪಾಷಾ, ಇನ್ನೂ ಹಿಡ್ದ ಇಲ್ಲ ನಾವು ಮಾಡ್ಲಿಕ್ಕೆ.
ಹಾ,
ತನ್ನ ಜೋಡಿ ಅವ್ರು ಕೂಡ ಹಂಗ ಮೂಲ್ಯಾಗ ಬಿದ್ದದಲ್ಲ.
ಏ ಮೇಮ್ ಸಾಬ್, ಅದಕ್ಕೇನಾಗಿಲ್ಲ, ಒಳಗಿನ ವಾಲು ನಯ ಹಾಕಿದ್ರೆ ಮುಗೀತ್ ನೋಡ್ರಿ.
ನೋಡಪ್ಪ ಪಾಷಾ, ಈಗ ಟಿ ವಿ ಬಂದು ರೇಡಿಯೋ ಕೇಳೋರಿಲ್ಲ. ಟೇಪ್ ರೆಕಾರ್ಡರ್ ಇದ್ದು two in one three in one ಸೆಟ್ಗಳು ಸೋವಿದ್ರೊಳಗೆ ಸಿಗ್ತಾವ.
ಹಾ
ನೀನು ರಿಪೇರಿ ಖರ್ಚು ಹೆಚ್ಚು ಮಾಡಬೇಡ, ಮತ್ತ ಅದಕ್ಕಿಂತ ಹೊಸ ತಗೊಳ್ಳೋದ ಚಲೋ.
ಕ್ಯಾ ಮೇಮ್ ಸಾಬ್ ಹಿಂಗಂತೀರಿ ನೀವು? ಡ್ರಾಯಿಂಗ್ ರೂಮ್ನೊಳಗೆ ಪ್ರದರ್ಶನಕ್ಕೆ ಇಡೋ ಸೆಟ್ ಅದ್ರಿ ಮೇಮ್ ಸಾಬ್.
ಹೌದೇನು?
ಹಾಂ, ಅದರ ಮರ್ಮತ್ ಜವಾಬ್ದಾರಿ ನನಗೆ ಬೇಡ್ರಿ, ನಾ ಎ ಒನ್ ಸೆಟ್ ಮಾಡಿಕೊಡ್ತೀನಿ.
ಹ್ಞೂ
ಆತಿಲ್ರಿ ಮೇಮ್ ಸಾಬ್?
ಹ್ಞೂ ಹಾಂ, ಮುಂದಿನ ವಾರ ಬರ್ತೇನೆ ನೋಡಪ್ಪ, ಹಂಗಾರ ಸರಿ ಮಾಡಿಡ.
ಆಗ್ಲ್ರಿ ಮೇಮ್ ಸಾಬ್. ಮೇಮ್ ಸಾಬ್.
ರಿಪೇರಿ ಆಗಿಲ್ಲೇನೋ ಪಾಷಾ ಇನ್ನೂ?
ಓಹೋ, ಅರೆ ಅರೆ ಅರೆ, ಕ್ಯಾ ಮೇಮ್ ಸಾಬ್, ಬೆಳಿಗ್ಗೆ ಎದ್ದು ಕೂಡಲೇ ಬಂದ್ಬಿಟ್ರಿ?
ಏನು ಮಾಡೋದು, ಮನೆಗೆ ಅತಿಥಿಗಳು ಬಂದಿದ್ರು, ಅವ್ರನ್ನ ರೈಲ್ ಹತ್ತಿ ಸಂಘ ಓಡ್ ಬಂದೆ ನೋಡು.
ಅರೆ,
ಅವ್ರ ಮಗ ಹತ್ತು ವರ್ಷದ್ದು, ನಿಮ್ಮಲ್ಲಿ ಟಿ ವಿ ಇಲ್ಲವೇ, ಇಲೆಕ್ಟ್ರಾನಿಕ್ ಆಟಿಕೆ ಇಲ್ಲವೇ ಅಂತ ಕೇಳ್ತಾನೆ.
ಹ್ಞೂ, ಓ,
ಐದು ವರ್ಷದ ಪುಟಾಣಿ ಮಗಳು, ನಮ್ಮಲ್ಲಿ ಬಣ್ಣದ ಟಿ ವಿ ಇದೆ, ಅದರಲ್ಲಿ ಬರೋ ಚಿತ್ರಗಳು ಹಾಡುಗಳು ಕೆಂಪು ಹಳದಿ ಹಸಿರು ಬಣ್ಣಗಳಿಂದ ಕೂಡಿರ್ತವೆ ಅಂತ ರಂಗಾಗಿ ಹೇಳಿದ್ಲು.
ಹಾಂ, ಓಹೋ,
ಹ್ಞೂ ಹ್ಞೂ ಅವ್ರ ತಾಯಿ ಅಂತೂ ಟಿ ವಿ ಯುಗದಲ್ಲಿ ರೇಡಿಯೋ ಕೂಡ ಇಲ್ಲದ ಮನೆಗಳಿರ್ತವೆಯೇ ಅಂತ ಚುಚ್ಚು ಮಾತಾಡಿದ್ಲು.
ಐಸಾ ಕ್ಯಾ ಮೇಮ್ ಸಾಬ್. ಓ,
ನನಗೆ ಅಪಮಾನ ಆಗಿ ಅವ್ರ ಆ ಕಡೆ ಗಾಡಿ ಹತ್ತಿದ ಕೂಡಲೇ ಬಂದೆ ನೋಡ್ ಪಾಷ.
ಅಯ್ಯ ಬೇಚಾರಿ.
ಮಾಡಿ ಇಲ್ಲೋ ರಿಪೇರಿ?
ಭೀಮ್ ಸಾಬ್, ನಿಮ್ಮ ರೇಡಿಯೋದೊಳಗೆ ಒಂದು ಸ್ಪೇರ್ ಪಾರ್ಟ್ ಮಿಲ್ತಾನೆ. ನಮ್ಮ ಬಿಸ್ಮಿಲ್ಲಾನ ಬೆಂಗಳೂರಿಗೆ ಓಡಿಸಿದ್ದೇನೆ.
ಛೇ ಛೇ, ಹಾಂ
ಆಯ್ಗ ಇವತ್ತು ನಾಳೆ ಇವತ್ತು ನಾಳೆ ಆಯ್ಗ ಬಂದ ಕೂಡಲೇ ಅದನ್ನು ಜಾಯಿಂಟ್ ಮಾಡಿ ಬಂಗ್ಲೆ ಕಳಿಸಿಬಿಡ್ತೀನಿ ಮೇಮ್ ಸಾಬ್.
ಹ್ಞೂ
ಮೇಮ್ ಸಾಬ್, ನೀವು ಈ ಗರೀಬರ ಅಂಗಡಿಗೆ ಬಾರ್ ಬಾರ್ ಬರ್ತಾ ಇರೋದು ನನಗೆ ಬಿಲ್ಕುಲ್ ಪಸಂದಿಲ್ಲ ಮೇಮ್ ಸಾಬ್.
ಪಸಂದ್ ಇಲ್ದಿರ್ ಬಿಡು, ನೀನ ರಿಪೇರಿ ಮಾಡಿ ತಂದ್ಕೊಡು.
ಮೇಮ್ ಸಾಬ್, ಅರಿ ಓ ಮೇಮ್ ಸಾಬ್.
ರಿಪೇರಿ ಆತೇನೋ ಪಾಷ?
ಈಗ ಮೇಮ್ ಸಾಬ್, ನಿಮ್ಮ ರೇಡಿಯೋ ಪ್ರದೇಶ ಸಮಾಚಾರ ಅಚ್ಚಾ ಕ್ಯಾಚ್ ಮಾಡ್ತೈತಿ ನೋಡ್ರಿ.
ಹಾಂ, ಹೌದಾ?
ಹಾ, ಮತ್ತೆ ದಿಲ್ಲಿ ನ್ಯೂಸ್ ಬರಬೇಕಾದ್ರೆ ಸ್ಪೇರ್ ವಾಲ್ ಹಾಕ್ಬೇಕಾಗ್ತೈತಿ ಮೇಮ್ ಸಾಬ್.
ಹಾಂ ಹಾಂ ಹಾಂ
ಅದಕ್ಕೆ ಐವತ್ತು ರೂಪಾಯಿ ಖರ್ಚು ಬರ್ತೈತಿ ನೋಡ್ರಿ.
ಬರೇ ನ್ಯೂಸ್ ಕೇಳಲಿಕ್ಕೆ ಯಾರು ರೇಡಿಯೋ ಇಡ್ತಾರೇನೋ? ಸಂಗೀತ, ಅದು ಒಳ್ಳೆ ಸಂಗೀತ ಕೇಳೋ ಹಂಗೆ ಮಾಡಬೇಕು.
ಆಗಲಿ ರೀ.
ತಗೋ ಈ ನೂರು ರೂಪಾಯಿ ತಗೋ, ಹೊಸ ವಾಲು ಹಾಕಿಸು, ಮತ್ತೆ ಎಲ್ಲ ಸರಿ ಮಾಡು ಏನೋ.
ಹಾಂ, ಓಹೋ ಓಹೋ ಓಹೋ, ಬಿಸ್ಮಿಲ್ಲ ಕೇಳಿಸೋ ಹಂಗೆ ಮಾಡ್ತೇನೆ ರೀ. ಅದ್ರಾಗೇನು ಮಾಡಿಬಿಡ್ತೇನೆ ರೀ. ಜಲ್ದಿ ಬರ್ತೇನೆ ಮೇಮ್ ಸಾಬ್, ಬರ್ತೇನೆ.
ಓಹ್, ನೂರು ರೂಪಾಯಿ ಅವ ಕೇಳ್ದನ ಕೊಟ್ಬಿಟ್ನಲ್ಲ ನಾನು. ಛೇ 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 ಛೇ, ಬಿಸ್ಮಿಲ್ಲ ಅಂದ ಕೂಡಲೇ ಶಹನಾಯಿ ಬಿಸ್ಮಿಲ್ಲ ಅಂತ ತಿಳ್ಕೊಂಡೆ. ಅವನಿಗೆಲ್ಲಿ ಇದು ಹೊಳಿಬೇಕು? ಪಾಷಾನ ಆಳಿನ ಹೆಸರು ಬಿಸ್ಮಿಲ್ಲ ಅಲ್ಲ. ಛೇ ಛೇ, ಇವ್ರು ಏನಂತಾರೋ ಏನೋ. ಇರಲಿ, ಅದು ಸರಿಯಾಗಿ ಇವ್ರ ಪ್ರೀತಿ ಭೀಮಸೇನ್ ಜೋಶಿ ಗಾಯನ ಕೇಳಿದ್ರೆ ಎಲ್ಲ ಮರೆತು ಸಂತೋಷ ಆಗ್ತದೆ ಇವರಿಗೆ. ಸಂತೋಷ. ಪಾಷಾ, ಏ ಪಾಷಾ, ಇನ್ನೂ ರೇಡಿಯೋ ರಿಪೇರಿ ಆಗಿಲ್ಲೇನೋ? ಒಂದು ತಿಂಗಳ ರೊಕ್ಕ ತೊಗೊಂಡು ಹೋಗಿ ಹೇಳು, ಹಂಗ ಮುಸು ಕೇಳ್ಕೊಂಡು ಮಲ್ಕೊಂಡಿಯಲ್ಲ. ಪಾಷಾ, ಏ ಪಾಷಾ.
ಏನ್ರಿ ಏನ್ರಿ ನೀನು ತಾನು ಅನ್ನಕತ್ತೀರಿ?
ಹಾಂ,
ನಾವು ಮಾಡೋದು ಕಲರ್ ಟಿ ವಿ ರಿಪೇರಿ ಮಾತ್ರ. ನಿಮ್ಮ ರೇಡಿಯೋ ರಿಪೇರಿ ಆ ಕಲಾಯಿ ಪಾರ್ಸಾಬನ ಹತ್ರ ಮರಮತ್ ಮಾಡಿಸ್ರಿ. ನಡ್ರಿ ಇಲ್ಲಿಂದ, ನಾ ಮಲ್ಕೋಬೇಕು, ಎಬ್ಬಿಸ್ಬ್ಯಾಡ್ರಿ. ನಡ್ರಿ ಅಂತೀನಿ, ನಡ್ರಿ ಮೊದಲ.
ಅರೆ ಹಿಂಗ್ಯಾಕೆ ಮಾಡ್ತಾನಿವ? ಅಂಗಡಿ ತುಂಬ ಯಾರ್ಯಾರ್ದೋ ಸೆಟ್ಟು ಕಾಲು ಮುರ್ಕೊಂಡು ಬಿದ್ದಾವ. ಒಂದರ ತಲೆ ಬುರುಡಿ ಹಾರಿ ಹೋಗಿದ್ರ ಇನ್ನೊಂದರ ಗೋಣ್ ಮುರಿದದ. ಇದ್ರದಂತೂ ಕರಳೆಲ್ಲ ಕಿತ್ತಿ ಹೊರಗೆ ಬಂದದ. ದೇವ್ರ, ನಮ್ಮದು ಹಿಂಗ ಆಗ್ತಿರ್ಲಪ್ಪ.
ಮೇಮ್ ಸಾಬ್, ಮೇಮ್ ಸಾಬ್, ಹಿಂಗೆ ಬರ್ರಿ, ಈ ಕಡೆ ಬರ್ರಿ.
ಆ ಪಾಷಾನ್ ಹೆಂಡ್ತಿರ್ಬೇಕು. ಯಾಕವ?
ನಮ್ಮ ನಸೀಬು ಕೆಟ್ಟೈತಿ ಮೇಮ್ ಸಾಬ್.
ಹಾಂ, ಏನಾತು?
ಚಲೋ ವ್ಯಾಪಾರ ನಡೆದಿತ್ತ, ಒಂದಿಷ್ಟು ಕೈ ತುಂಬ ರೊಕ್ಕನೂ ಬರ್ತಿತ್ತು.
ಹ್ಞೂ
ಇವ ಕುಡಿಯಾಕ ಚಾಲು ಮಾಡ್ಯಾನ.
ಹ್ಞೂ
ನಿಮ್ಮ ಹಂಗ ಎಷ್ಟೋ ಜನ ಬರ್ತಾರೆ ರೇಡಿಯೋ ರಿಪೇರಿ ಆತನು ಅಂತ ಕೇಳಾಕ. ನಾ ಏನು ಮಾಡಲಿ ಮೇಮ್ ಸಾಬ್?
ಅಳಬೇಡವ, ಅಳಬೇಡ,
ಈ ಸಲ ಮಾಫ್ ಮಾಡಿಬಿಡ್ರಿ ಮೇಮ್ ಸಾಬ್, ಕಾಲು ಬೀಳ್ತೀನಿ. ಅವು ನಮ್ಮಲ್ಲಿ ಎಳೆದ ಕೂಡಲೇ ಮೊದಲು ನಿಮ್ಮ ರೇಡಿಯೋನ ರಿಪೇರಿ ಮಾಡಿಸಿ ಮನೆಗೆ ಕಳಿಸ್ತೀನಿ.
ಆಗ್ಲಿ ಬಿಡವ, ಚಿಂತೆ ಮಾಡಬೇಡ. ಏನೋ ಅಲ್ಲ ದೊಡ್ಡವಿದ್ದಾನ.
ಮೇಮ್ ಸಾಬ್, ಮೇಮ್ ಸಾಬ್,
ಯಾರು ದೀಪ ಹಚ್ತಾನೆ? ಓ ಪಾಶ ಏನು ಹಂಗೆ ಕಂಬದ ಹಿಂದಾಡ್ಕೋತಿ?
ಮಾಫ್ ಕರೋ ಮೇಮ್ ಸಾಬ್, ತಾವು ಗರೀಬನ್ ಮನೆಗೆ ಬಂದಾಗ ಈ ಕಾಫಿ ಅಂಗಡಿಯಾಗ ಮಲಗಿಬಿಟ್ಟಿದ್ದ. ಇನ್ನು ಕುಡಿಯಂಗಿಲ್ಲ ಅಂತ ಮಕ್ಕಳ ಮೇಲೆ ಕೈ ಇಟ್ಟು ಬಿಬಿಗೆ ಮಾತು ಕೊಟ್ಟಿನಿ ಮೇಮ್ ಸಾಬ್, ಬಿಬಿಗೆ ಮಾತು ಕೊಟ್ಟಿ.
ಅದೆಲ್ಲ ಆತಪ್ಪ ನಿಂದ್ರಗಳಿ. ನಮ್ಮ ರೇಡಿಯೋ ವಿಷಯ ಏನಾಯ್ತು ಹೇಳ ಮೊದಲು.
ಎಲ್ಲ ದುರಸ್ತಿ ಮಾಡಿಟ್ಟೀನಿ ರೀ ಮೇಮ್ ಸಾಬ್.
ಹೌದಾ?
ಹಾಂ, ಈಗ ನ್ಯೂಸು, ಸಿಲೋನು, ಬೆಂಗಳೂರು, ಧಾರವಾಡ ಎಲ್ಲ ಕೇಳ್ಬೋದು.
ಹಾಂ
ಮೇಮ್ ಸಾಬ್, ಅದಕ್ಕೆ ಒಂದು ಓ ಸಿ ಆರ್ ಹಾಕಿಬಿಟ್ರೆ ಎಲ್ಲ ಸ್ಟೇಷನ್ ಬೊಂಬಡಿ ಹೊಡ್ಕೋತಾವ ಮೇಮ್ ಸಾಬ್.
ಹಾಂ ಹಾಂ ಹಾಂ
ನಾಳೆ ಬಂದು ನೀವೇ ಟೆಸ್ಟ್ ಮಾಡಿ ತೊಗೊಂಡು ಹೋಗ್ರಿ.
ಆಗಲಿ ಆಗಲಿ.
ನಾ ಬರ್ತೀನಿ ಮೇಮ್ ಸಾಬ್.
ಹಾಂ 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 ಹೋಗ್ಬ. ಅಪ್ಪ ಅಂತೂ ಪಾಷಾನ್ ಅಂಗಡಿಯಿಂದ ಈ ರೇಡಿಯೋ ತರ್ಬೇಕಾದ್ರೆ ಸಾಕು ಸಾಕಾಗೋತು. ಮರಣಶಯ್ಯೊಳಗಿರೋ ರೋಗಿಗೆ ಬೇರೆ ಬೇರೆ ನಳಗಿ ಟ್ಯೂಬು ಜೋಡಿಸಿಟ್ಟಿರೋ ಹಂಗೆ ಹಳದಿ, ನೀಲಿ, ಕೆಂಪು ತಂತಿಗಳ ಸಹಾಯದಿಂದ ನಮ್ಮ ರೇಡಿಯೋದಿಂದ ಬಿಸ್ಮಿಲ್ಲಾ ಭೀಮಸೇನ್ ಜೋಶಿ ಅಲ್ದಿದ್ರು ಸಿನಿಮಾ ಹಾಡುಗಳು ಕೇಳ್ಬಂದು. ನಮ್ಮ ಪಾಷಾನ್ ಮಾತು ಕೇಳಿದ್ರೆ ನಗಿನ ಬರ್ತದ.
<laughs> ಮೇಮ್ ಸಾಬ್, ಈ ವೈರಿಂಗ್ದಿಂದ ನೀವೇನು ಹೆದರಬ್ಯಾಡ್ರಿ ಮೇಮ್ ಸಾಬ್. ವೇವ್ ತಂತಿ ಸಹಾಯ ಮಾಡ್ತೈತಿ. ಫಾರಿನ್ ಸ್ಟೇಷನ್ಗೆ ರಾತ್ರಿ ಹತ್ತರ ನಂತರ ಪ್ರಯತ್ನ ಕರೋ ಮೇಮ್ ಸಾಬ್. ಹಾಂ, ಅಕಸ್ಮಾತ್ ರೇಡಿಯೋ ಸಪ್ಪಳ ಮಾಡದಿದ್ರ ಇದರ ಜೋರ್ಸೆ ಮಾರೋ. ಇಲ್ಲ ಇಲ್ಲಿ ನೀಚೆ ಹೊಡೆದ್ರು ನಡೀತೈತಿ ಮೇಮ್ ಸಾಬ್. <laughs>
ಹಿಂಗೆ ಹೇಳ್ದ. ನಾನು ಪಾಪ ಅಂತ ಮತ್ತೆ ನೂರು ರೂಪಾಯಿ ಕೊಟ್ಟೆ. ಸಂತೋಷದಿಂದ ಹೊಸ ಪೆಟ್ಟಿಗೆ ಪ್ಯಾಕ್ ಮಾಡಿಕೊಟ್ಟಾನ. ಇವತ್ತ ನಮ್ಮ ರಾಯರ್ಗೆ ಮಜಾ ಮಾಡಬೇಕು. ಬ್ಯಾಲ್ ಇಡೋದ ಬೇಡ, ಪಲ್ಲಂಗದ ಕೆಳಗೆ ಇಡ್ತೀನಿ ಕೆಳಗೆ ಇಡ್ತೀನಿ.
ಸುಮಾ, ಏ ಸುಮಾ, ಬೆಕ್ಕು ಒಳಗೆ ಬಂದದನ? ಆವಾಗಿಂದ ಸಪ್ಪಳಾಗ್ಲಿಕ್ಕೆ ಹತ್ತದ, ಸುಮ್ಮನೆ ಕೂತಿಯಲ್ಲ ನೀನು.
ಅಯ್ಯೋ ದೇವ್ರ, ಈಗೇನು ಹೇಳಿ ಇವರಿಗೆ? ಅಲ್ರಿ, ಇದು ರಿಪೇರಿ ಮಾಡಿಸಿದ್ದು ರೇಡಿಯೋ.
ರಿಪೇರಿ? ಇಷ್ಟು ಚಲೋ ರಿಪೇರಿ ಎಲ್ಲಿ ಮಾಡ್ಸಿದ್ಯಾ? ಆ ಸ್ಕ್ರೂ ಡ್ರೈವರ್ ತಾಯಿಲಿ ತಾಯಿಲಿ.
ಹಾಂ, ತಗೋರಿ.
<laughs> ಇದ್ರಾಗ ಬ್ಯಾಂಡ್ ಪಟ್ಟಿನೇ ಇಲ್ಲ.
ಹಾಂ,
ಇದು ಏನು ಹಾಡಿತ್ ಹೇಳು?
ಪಾಷಾ ಅಂಗಡ್ಯಾಗ ಹಚ್ಚಿ ತೋರ್ಸನ್ರಿ.
ನೀ ಸ್ವತಃ ಕೇಳಿಯನು. ನಾಲ್ಕ ರೇಡಿಯೋ ಕಂಡೆಮ್ ಮಾಡಿ ಅವುಗಳ ಬಿಡಿ ಭಾಗಗಳನ್ನೆಲ್ಲ ಇದ್ರಾಗ ಜೋಡ್ಸ್ಯಾನ.
ಇಲ್ರಿ, ಅದ್ರ ಮೇಲೆ ಒಂದಿಷ್ಟು ಬಡೀರಿ ನೋಡೋಣ. ಇಲ್ಲ ಇಲ್ಲ ಇಲ್ಲ, ಕೆಳಗೆ ಬಡೀರಿ.
ಹ್ಞೂ ಆಯ್ತಿಲ್ಲೋ. ಹ್ಞೂ ಹ್ಞೂ ರೇಡಿಯೋ ಗಾಢ ನಿದ್ರೆ ಮಾಡ್ಲಿಕ್ಕೆ ಹತ್ಯದ.
ಅಯ್ಯ
ನನ್ನ ಕೈ ಸುರ್ರ ಅಂತಿ ನೋಡು, ನೀನೇ ಬಡಿಬೇಕಾದ್ರ.
ಅಯ್ಯೋ, ಇದೇನ್ರಿ ಟ್ರಾನ್ಸ್ಫಾರ್ಮರ್ ಕಾದು ಕೆಂಡಾಗ್ಯದ ನೋಡ್ರಿಲ್ಲೇ. ರೇಡಿಯೋ ಎಷ್ಟು ಹೀಟ್ ಆಗಿದಲ್ರಿ.
ನೋಡ್ ಸುಮಾ, ನಿನ್ ರಿಪೇರಿ ಆದ ರೇಡಿಯೋ ಧ್ವನಿ ಬದ್ಲಿ ಉಷ್ಣತೆ ಕೊಡ್ಲಿಕ್ಕೆ ಹತ್ಯದ.
ಹಾಂ.
It radiates heat instead of sound. ಹೋಗ್ಲಿ, ಒಂದು ಹೀಟರ್ ಬೇಕಂತಿದ್ದೆಲ್ಲ, ಇದನ್ನ ಹೀಟರ್ದ ಹಂಗೆ ಬಳಸು. ಅದನ್ನ ಡ್ರಾಯಿಂಗ್ ರೂಮ್ನೊಳಗ ಶೋಕೇಸ್ನೊಳಗಿಡು. ಯಾಕ ಅಲ್ಯಾಕಿಟ್ಟಿರಿ ಅಂತ ಯಾರೇ ಕೇಳಿದ್ರ, ಅಯ್ಯ ಟಿವಿ ಮುಂದ ರೇಡಿಯೋ ಯಾರು ಕೇಳ್ತಾರ ಅಂತ ಹರಕೆ ಉತ್ತರ ಕೊಡ್ಲಿಕ್ಕೆ ಬರ್ತದ. ಮೊಮ್ಮಗ ಬಂದಾಗ ರಾತ್ರಿ ಹೊತ್ತು ಅದ್ರ ತಲೆ ಮೇಲೆ ಇಟ್ಟು ಕಷಾಯ ಕಾಸ್ಲಿಕ್ಕೆ ಬರ್ತದ. <laughs>
ಇದುವರೆಗೆ ರೇಡಿಯೋ ರಿಪೇರಿ ಕಿರು ನಾಟಕ ಕೇಳಿದಿರಿ. ಮೂಲ ಹರಟೆ ಡಾಕ್ಟರ್ ಜ್ಯೋತ್ಸ್ನಾ ಕಾಮತ್. ಪಾತ್ರ ವಿವರ: ಪಾಷಾ ಜಿಎಂ ಶಿರಹಟ್ಟಿ, ಪಾಷಾನ ಹೆಂಡತಿ ಸ್ಮಿತಾ ಮೈಸೂರ್, ಸುಮಾನ ಪತಿ ಮಾಧವ್ ಜಂಬಿಗಿ. ಬಾನುಲಿಗೆ ಅಳವಡಿಸಿ ಸುಮಾನ ಪಾತ್ರವನ್ನು ವಹಿಸಿದವರು ಪ್ರಭಾ ಶಿರೂರ.